ತಿಂದೆ ಮೂರು. ಹೌದಾ? ಸಾನು ಎಷ್ಟು ತಿಂದ್ಲು? ಸಾನು ತಿಂದಿಲ್ವಾ?
ಆ ಕಡೆ ಹೊರ್ಟು, ಆ ಕಡೆ ಹೊರ್ಟು.
ದೂರದಿಂದ ತೆಗೀಚಿ.
ಆ ಕಡೆ ಹೋಗ್ಬೇಕಪ್ಪ. ನೀನು ಬರೀ.
ಹಾಯ್ ಫ್ರೆಂಡ್ಸ್, ಎಲ್ಲ ಏನು ಮಾಡ್ತಾ ಇದ್ದೀರಾ? ಇವತ್ತು ನಮ್ಮ ಮನೆಯಲ್ಲಿ ಬಂದ್ಬಿಟ್ಟು ಏನಪ್ಪ ಅಂತ ಹೇಳಿದ್ರೆ ಪಿತೃಪಕ್ಷ ಮಾಡ್ತಾ ಇದ್ದೀವಿ. ಪಿತೃಪಕ್ಷಕ್ಕೆ ಏನೇನು ಮಾಡಿದ್ದೀವಿ ಅಂದರೆ ಅಡುಗೆ ಎಲ್ಲ ಮಾಡ್ತಾ ಇದ್ದೀವಿ. ಅದ್ರದ್ದು ವಾಸನೆ ಮತ್ತು ರುಚಿನೂ ಏನು ಚೆಕ್ ಮಾಡಬಾರ್ದು. ನೋಡಿ ಬಂದ್ಬಿಟ್ಟು ಕಡಲೆಬೇಳೆ ವಡೆ ಮತ್ತು ಇದು ಉದ್ನೊಡೆ ಮತ್ತು ಸಿಕ್ಕಿಲುಂಡೆ ಎಲ್ಲ ಮಾಡಲ್ಲ. ಯಾಕೆಂದರೆ ನನ್ನ ತಮ್ಮನ ಮದುವೆ ಆಗಿ ಒಂದು ವರ್ಷ ಆಗಿಲ್ಲ ಅಲ್ವಾ, ಅದಕ್ಕೋಸ್ಕರ ಒಂದು ವರ್ಷದ ಮದುವೆ ಮುಗಿಯೋ ಗಂಟ ಮಾಡೋಂಗಿಲ್ಲ ನಾವು ಮನೆಯಲ್ಲಿ.
ಕೇಳೋ ಅನ್ನ ನೆನ್ನೆ ಎಲ್ಲ ಬೆಳೆದು.
ಇಷ್ಟು ವರ್ಷ ಯಾಕೆ ಜೋಡಿಸ್ಲಿಲ್ಲ ಮತ್ತೆ?
ಇಷ್ಟು ವರ್ಷ ಅಂದ್ರೆ ನಾನು ಜೋಡಿಸಿರೋದು.
ಯಾವ್ದಾ?
ಬಾ ಪಾತ್ರೆಯ.
ಎರಡಲ್ಲ.
ಈ ಬಿಸ್ಕೆಟ್ ಎಲ್ಲ ತಿನ್ನೋದು.
ಓ ಮಮ್ಮಿ ಅಂತೆ.
ಜಾಲಿ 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 ಎಲ್ಲ ಜಾಲಿ.
ಮಮ್ಮಿ.
ಅಯ್ಯೋ ಅಯ್ಯೋ ಅಯ್ಯೋ.
ಓ, ಅವನು ಇದ ಎಡೆ ಹಾಕ ಗಂಟನೂ ಮುಟ್ಟಲ್ಲ ನಿಮ್ಮಪ್ಪ.
ಅಜ್ಜಿಂದ ನಾನು, ಅಕ್ಕ, ಅಪ್ಪ ಮೂರು ಜನ.
ಲವ್ ಲವ್, ನಮ್ಗೆ ಯಾಕೆ ಕೊಡ್ತೀಯಾ ಕವಿಯ?
ಈ ಆಟ ಮಾಡೋದ್ನಲ್ಲ,
ಉಪ್ಪಿಟ್ಟು ಮಾಡ್ಬಿಡ್ತಿದ್ದೋ ನಾವು.
ಕರೆಕ್ಟಾಗಿ ತಿನ್ನಪ್ಪ. ಮಮ್ಮಿ ಕರೆಕ್ಟಾಗಿ ತಿನ್ಸಿ ಅವ್ನಿಗೆ. ಮಮ್ಮಿ ಅಂದ್ರೆ ಹೆಂಗಿರ್ಬೇಕು, ಮಕ್ಕಳು ಕರೆಕ್ಟಾಗಿ ತಿನ್ಸ್ಬೇಕು.
ಯಾರಿಗೆ? ನನ್ನ ಮಮ್ಮಿ ನನಗೆ ಮಮ್ಮಿ ಅಂತೀಯ, ಬೈತೀಯ?
ಮಮ್ಮಿ ಕೊಡಲ್ಲ.
ಕೊಡ್ಬೇಡ ಹಂಗೆ, ಕೊಡ್ಬೇಡ ಹಂಗೆ. ಹತ್ತು ಆಯ್ತು, ಕೊಡ್ತೀನಿ ಕೊಡ್ತೀನಿ, ಕೊಡವ ಅವನಿಗೂ ಕೊಡು. ಅವ್ನು ರೌಡಿ ಅವನು, ಗೂಂಡ.
ಬಿಟ್ಟಕ.
ಏ ಅಡ್ಕೆ ಪಟ್ಟಣ ಇದು, ಇದ್ಯಾವುದು ಆಜ್ಮುಲ ಉಳುಳಿ ಇದು, ಅದು ತಿನ್ಕೋ, ಆಮೇಲೆ ತಿನ್ವೆ. ಇದು ಮಡಗು, ಉಳುಳಿ ಅದು. ತಿಂದೆ ಮೂರು.
ಐದು ನಾಲ್ಕು ಮುತ್ತಂಡೆ.
ಹೌದಾ? ಸಾನು ಎಷ್ಟು ತಿಂದ್ಲು?
ಏನಾದ್ರು ಹೋಗು
ತಿಂದಿಯ.
ಸಾನು ತಿಂದಿಲ್ವಾ?
ಬೇಗ
ತಿಂದಿಲ್ವಾ? ನೀವು ಹೊಡಿಬೇಕಿತ್ತು, ಹೊಡೆದು ತಿನ್ಸ್ಬೇಕು ತಾನೇ ನೀನು.
ನಾನು ತಿಂದೆ.
ಏ ತಿಂದಿರ, ಏ ತಿಂದೆ, ತಿನ್ನೋಗು. ತಿಂದಿರ ಬಂದಿರೋರು ಮನೇಲೆ ಇದ್ದು.
ಏನು?
ಮನೇಲೆ ಇದ್ದು ಅವರು.
ಹೌದಾ? ನೀನು ಒಬ್ಬನೇ ತಿಂದ? ಓ ಸಾರಿ ಮಗನೇ, ನೀನು
ಶಶ್ವತ ಚಾಕ್ಲೇಟ್ ಕೊಟ್ಟು.
ಯಾರಿಗೆ?
ನಮ್ಮಿಬ್ಬರಿಗೂ.
ಎಷ್ಟೆಷ್ಟು? ಎರಡೆರಡು ಚಾಕ್ಲೇಟು. ಸಿಸ್ವಾರಕ್ಕೆ ಹೋಗಿದ್ದಾ?
ಇವತ್ತು ನಜ್ಜ.
ಇವತ್ತು ರಜಾ. ನಜಾ ಅಲ್ಲ, ರಜಾ.
ನಜ.
ರಜಾ ರಜಾ.
ನಜ.
ಹ್ಞೂ, ಹಾಕ್ಬಿಡೋದು ಗಲೀಜದ್ ಮುಟ್ಬೇಡ ಕಣು. ಖಾರ ಕಾಣೋ ಲೋ, ಹಸಿಮೆಣ್ಸಿಕಾಯಿ ಹಾಕೈತೆ, ಕಣ್ಣು ಮುಟ್ಕೊಂಡು ತೀಟ್ಲೆ.
ಸುಮ್ಮನಿರು, ಗೊತ್ತಾಗ್ಲಿ ಅವ್ರಿಗೆ.
ಹಸಿಮೆಣ್ಸಿಕಾಯಿ ಹಾಕೈತೆ ಕಣೋ.
ಅಯ್ಯ.
ಮಕಾಲ ಉರಿ ಬರ್ತದೆ, ಕಣ್ಣುರಿ ಬರ್ತದೆ.
ಅಯ್ಯ.
ಮುಟ್ಬೇಡ ಸಣ್ಣ ನೀನು, ಅವ್ನು ಗಲೀಜವನು. ಹಾಯ್ ಫ್ರೆಂಡ್ಸ್, ಏನಂದರೆ ಇವತ್ತು ಪಿತೃಪಕ್ಷ ಇರೋದ್ರಿಂದ ನಮ್ಮ ಮನೆಗೆ ಹೋಗಿದ್ದೆ. ನನ್ನ ತವರು ಮನೆ ಪಾಂಡವಪುರದಲ್ಲಿರುವಂಥ ಮನೆಗೆ ಹೋಗಿದ್ದೆ. ಸೊ ಆ ಮನೆ ಬಗ್ಗೆ ಒಂದು ಸ್ವಲ್ಪ ಎಕ್ಸ್ಕ್ಯೂಸ್, ಯಾಕಂತ ಹೇಳಿದ್ರೆ ತುಂಬ ನೋಡಿ ಚೇಂಜಸ್ ಮಾಡಿದ್ದಾರೆ. ನನ್ನ ತಮ್ಮನ ಮದುವೆ ಆದಾಗಂತೂ ಎಲ್ಲ ಫುಲ್ ಚೇಂಜ್ ಆಗಿದೆ ನೋಡಿ. ನಂದು ಹಳೇ ಫೋಟೋ, ಚಿಕ್ಕ ಮಗುದ ಫೋಟೋ ಕೇಳ್ತಿದ್ರಲ್ಲ ನೋಡಿ, ಚಿಕ್ಕ ಹುಡುಗ ಆಗಿದ್ದಾಗಿದ್ದಂಥ ಫೋಟೋಸು. ಸೊ ನನ್ನ ಒಂದು ಗಿಫ್ಟ್ ಬಂದಿರೋವಂಥದ್ದು, ಪ್ರಶಸ್ತಿ ಬಂದಿರೋವಂಥದ್ದು ತುಂಬ ಅಲ್ಲೇ. ಯಾಕೆಂದರೆ ನನ್ನ ಚಿಕ್ಕ ವಯಸ್ಸಲ್ಲಿ ಫುಲ್ಲು ಡ್ಯಾನ್ಸು, ನಾಟಕಗಳು, ಡ್ರಾಮಾಗಳು ತುಂಬ ಆಡ್ತಿದ್ದೆ. ಸೊ ಅದ್ರ ಬಗ್ಗೆ ಎಲ್ಲ ಫುಲ್ಲು <laughs> ತುಂಬ ಖುಷಿ ಅನಿಸುತ್ತೆ. ಇಲ್ಲಿಗೆ ನಾನು ಬಂದ ತಕ್ಷಣ ಏನೋ ಒಂಥರ ಫುಲ್ಲು ಸೆಕ್ಯೂರ್ ಫೀಲ್ ಆಗುತ್ತೆ ನನಗೆ. ಯಾಕೆಂದರೆ ನಮ್ಮ ತಾಯಿ ಮನೆ ಒಂಥರ ನೆಮ್ಮದಿ ಅನಿಸುತ್ತೆ, ಮತ್ತು ನನಗೆ ಅಲ್ಲೇ ಇರಬೇಕು ಅಂತ ಜಾಸ್ತಿ ಅನಿಸುತ್ತೆ. ಸೊ ಆಮೇಲೆ ಮಕ್ಳುಗಳ್ದು ಆಟ, ಅಯ್ಯೋ ರಾಮ, ಇಬ್ಬರು ಎಷ್ಟು ಕಿತ್ತಾಡ್ತಾರೆ ಅಂದರೆ ಸೊ ಹೇಳ ತೀರ್ದು ಅವ್ರದ್ದು. ಸೊ ಇರುತ್ತೆ ಒಂಥರ ಡ್ರಾಮಾ ಇದು ಎಲ್ಲ. ಅವರಿಬ್ಬರು ಮಾತಾಡೋದೇ ಒಂದು ಖುಷಿ ನನಗೆ. <laughs> ಎಷ್ಟು ಚೆನ್ನಾಗಿ ಮಾತಾಡ್ತಾರೆ ಅಂದರೆ ಇಬ್ಬರೂ. ನನಗೆ ಅಲ್ಲಿ ಟೈಮ್ ಪಾಸ್ ಆಗೋದೇ ಗೊತ್ತಾಗಲ್ಲ. ಆದರೂ ನಮ್ಮ ಗುಂಡ ಇದ್ದಾನಲ್ಲ, ಯಶಸ್ಸು, ಅವನದು ತುಂಬ ಯಶ್ವಿನ್ ತುಂಬ ಇದಾಗಾಡ್ತಾನೆ. ಸೊ ಅವನದು ಆಟನೇ ಒಂದು ಚಂದ.
ಹಲೋ. ಹ್ಮ್.
ಅವರ ಅಪ್ಪನ ಜೊತೆ ಮಾತಾಡ್ತಾ ಇದ್ದಾಳೆ. ಹೇಗೆ ಮಾತಾಡ್ತಾಳೆ ನೋಡಿ. ಎಷ್ಟು ಈ ವಯಸ್ಸಿಗೆ ನಾವು ಮೊಬೈಲ್ ಅಂದರೆ ಏನು ಅಂತ ಗೊತ್ತಿರಲಿಲ್ಲ, ಮಕ್ಕಳು ಎಷ್ಟು ಮುಂದುವರೆದಿದ್ದಾರೆ ನೋಡಿ.
ಗುಂಡಾನು ಮಾತಾಡ್ತಾನಂತೆ.
ದಡ್ಡ.
ಯಾಕೆ ಯೋಚನೆ ಮಾಡ್ತೀಯಾ? ಎಲ್ಲ ಟೈಮ್ ಬಂದಾಗ ಅವಾಗೇ ಆಯ್ತವೆ. ದುಡ್ಡು ಇಸ್ಕೋ.
ಬಿಡು.
ಇವತ್ತು ಕ್ಯಾಶು, ಒಳ್ಳೆ ಕ್ಯಾಶು, ಒಳ್ಳೆ ಕ್ಯಾಶ್ ಹೊಡಿತಿದ್ದಿ ಇವತ್ತು.
ಯಾರಿಗೆ?
ನೀನು. ಎಲ್ರಿಗೂ ಏನು ಕೊಡ್ಬೇಕು?
ಪಿತೃಪಕ್ಷದಲ್ಲಿ ಏನೂ ಕೊಡಂಗಿಲ್ಲ ಗೊತ್ತಾ? ನನಗೆ ಕೊಡ್ಬೇಕು ನೀನು.
ಭವನ ಇಲ್ಲ, ದುಡ್ಡಿಲ್ಲ.
ಮಮ್ಮಿ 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 ಶಾನು.
ಹಾಂ, ಸಾನಿಯಲ್ಲಿ ಯಾರು ನನ್ಗ?
ಸೀರೆ ನೋಡು ಚೆನ್ನಾಗಿದೆ ಅಂತ.
ಸರಿ ಅದಲ್ಲ ಬಿಡುವಂತೆ ಬಿಡ್ಲಾ? ಅಯ್ಯೋ
ಇರಪ್ಪ ನೋಡ್ಲಿ, ಆಯ್ತು ಇರು, ಬರೀ ನೋಡ್ಬಿಟ್ಟು ಕೊಡ್ತಿದ್ದೀರ
ಇಲ್ಲ, ಅಮ್ಮಂಗೆ ಸ್ಯಾರಿ ಕೊಡಲ್ವಾ? ಮಮ್ಮಿ ಬೇಡವಾ? ನೋಡಿ ಎಷ್ಟು ಇದು ಕಳ್ಳ. ವಲ ನಂದು ಸರ್.
ಕೊಡಲ್ಲ ಇಬ್ರು.
ಅವನೇನು ಕೊಡಲ್ಲ ಅವನು.
ಚೀಟ್ಲೆ.
ಇರು ಬಂದೆ. ಖಾರ ಇದು. ಹ್ಞೂ, ನಂದೇ ಇರು. ಅವ್ರದ್ದು ನಂದಲ್ಲ.
ಕಟ್ ಮಾಡ್ಬಿಟ್ಟು ಇದನ್ನ ಹೆಂಗೆ ಇಷ್ಟು ಕಟ್ ಮಾಡ್ಬಿಡು ಚಿಕ್ಕು. ಆ ಕಡೆ ಒಂದು ಸೈಡ್ ಮಾತ್ರ, ಈ ಕಡೆ ನಿಂಗೆ ಇರ್ತದೆ ಕಾಲು. ಗೋಡೆ ಒತ್ತಕ್ಕೆ ತಳ್ಬಿಟ್ರೆ ಇನ್ನೂ ಫ್ರೀಯಾಗಿ ಜಾಗ ಸಿಗ್ತದೆ ನಮಗೆ.
ಏ ಅವ್ರದೇ ಅದು, ಅದಕ್ಕೆ ತಗೊಳ್ಳೋದು.
ಕರ್ಕೊಂಡೋಗಿ 10 ರೂಪಾಯಿ 20 ರೂಪಾಯಿ ಮಾರ್ಬಿಡೋದು ಇವನ್ನ.
1,000 ಕೊಟ್ರೆ ಸಾಕು.
1000 ಬೇಡ, 10 ರೂಪಾಯಿ 20 ರೂಪಾಯಿ ಅಷ್ಟೇ.
ಬಸ್ ಸ್ಟ್ಯಾಂಡಲ್ಲಿ ಏನಂತಿದ್ರು ಗೊತ್ತಾ?
ಹಾಂ,
ಪಾನಿಪುರಿ ತಿನ್ನಕ್ ಹೋಗಿದಾಗ ಈಗಲೇ 5 ಲಕ್ಷ 10 ಲಕ್ಷ ಕೊಟ್ಬಿಡ್ತೀವಿ, ಕೊಟ್ಬಿಟ್ಟೋಗಿ ಅಂತಿದ್ರು.
ಯಾರನ್ನ?
ಎತ್ತರವನ್ನು ತಲುಪುವ ಮಜಾನೇ ಬೇರೆ ಆಗಿರುತ್ತೆ ನೀವು ಪರಿಶ್ರಮದಿಂದ ಏರಿದಾಗ.
ಮೆಟ್ಲು ಮೇಲ್ಗಡೆ 2 ಬೆಡ್ರೂಮ್ ಇದೆ. ಸೊ ಚೆನ್ನಾಗಿದೆ ಒಂಥರ. ವಡೆದು ಕಡಲೆಬೇಳೆ ವಡೆ, ಇದು ಉದ್ದಿನದು ವಡೆದು ಬೇಯ್ತಾ ಇದೆ, ಬೇಯ್ತಾ ಇದೆ. ಈಗ ಇದೆಲ್ಲ ಹಾಕಿದ ತಕ್ಷಣವೇ ಎಡೆ ಇಕ್ಬೇಕು. ಎಡೆ ಇಕ್ಬಿಟ್ಟು ಮುಂದಿಂದೆಲ್ಲ ಆಲ್ಮೋಸ್ಟ್ ಏನಂದರೆ ಸಿಂಪಲಾಗಿ ಮಾಡ್ತಾಯಿದ್ದೀವಿ. ಈ ವರ್ಷ ಮದುವೆ ಆದ ವರ್ಷದಲ್ಲಿ ಜಾಸ್ತಿ ಗ್ರ್ಯಾಂಡಾಗಿ ಮಾಡೋಕ್ಕಾಗಲ್ಲ, ಸಿಂಪಲಾಗಿ ಮಾಡಬೇಕು. ನಮ್ಮಮ್ಮ ಎಲ್ಲ ಕೈ ಮುಗಿರಿ, ನಮ್ಮಮ್ಮಂಗೆ ಕೈ ಮುಗಿರಿ ಎಲ್ಲರೂ. ಅವ್ರ ಆಶೀರ್ವಾದ ಎಲ್ಲರಿಗೂ ನಿಮ್ಗೆ ಇರಲಿ ಕಣ್ರಪ್ಪ. ನಮ್ಮ ತಂದೆ ತಾಯಿ ಇಬ್ಬರು ತೀರೋಗಿದ್ದಾರೆ. ನಮ್ಮ ತಂದೆ ತಾಯಿ ಆಶೀರ್ವಾದ ನಿಮಗೆ ಸದಾ ಇರಲಿ, ನಾವು ಕೇಳ್ಕೊತೀವಿ. ನಮ್ಮ ಮಮ್ಮಿ ಒಡೆ ಹಾಕ್ತಾ ಇದ್ದಾರೆ. ಹೇಗಿದೆ ನಮ್ಮ ಅಮ್ಮನ ಮನೆ, ಅಪ್ಪನ ಮನೆ? ಚೆನ್ನಾಗಿ ಡೆಕೋರೇಷನ್ ಮಾಡಿದಾಳೆ.
The next gen dhotis
ಇಲ್ಲಿ ನನ್ನ ಫೋಟೋ ಇದೆ ನೋಡಿ, ನನ್ನ ಫೋಟೋ ಇದೆ
@Cutco.
ಅಡುಗೆಯ ಅಥವಾ ಪಾತ್ರೆ ತೊಳೆಯುವ ಎಣ್ಣೆ ಒರಟಾಗಬಾರ್ದು.
ಚಿಕ್ಕದು. ಎಲ್ಲರೂ ಕೇಳ್ತಿದ್ರಿ ಬಾಲ್ಯದ ಫೋಟೋ ಅಂತ.
ಸ್ಕಾಚ್ ಬ್ರೈಟ್ ಸ್ಕ್ರಬ್ ಸ್ಪಾಂಜ್ ನಲ್ಲಿದೆ 3M stain ತಡೆಯುವ ಇದು ನೀಡುತ್ತೆ ಸಾಕಷ್ಟು ನೊರೆ ಕಠಿಣ ಮತ್ತು ಜಿಡ್ಡಿನ ಕಲೆಗಳಿಗೆ ಮತ್ತೆ ಸ್ಪಾಂಜ್ನ ಗಟ್ಟಿಯಾದ ಹಿಡಿತ.
ಎಟಕ್ಸಲ್ಲ, ಮೇಲಿಟ್ಬಿಟ್ಟಿದ್ದಾರೆ. ನನಗೆ ಎಟಕ್ಸಲ್ಲ, ಎಲ್ಲಾನು ಎತ್ತಿ ತೋರಿಸ್ತಿದ್ದೆ. ಬಾಲ್ಯದ ಫೋಟೋ ನೋಡಿ, ನನ್ನ ತಮ್ಮನ ಫೋಟೋ, ಚಿಕ್ಕ ವಯಸ್ಸು.
ಸ್ಕಾಚ್ ಬ್ರೈಟ್ ಸ್ಕ್ರಬ್ ಸ್ಪಾಂಜ್ ಈಗ ನಿಶ್ಚಿಂತೆಯಿಂದ ಅಡುಗೆ ಮಾಡಿ ಸ್ವಚ್ಛತೆಯ ಚಿಂತೆ ಬಿಡಿ. ಪ್ರತಿ ಮನೆಯು ಫೆಸ್ಟಿವಲ್ ರೆಡಿ. ಈಗಲೇ ಖರೀದಿಸಿ ಮತ್ತು 2 ಲಕ್ಷದಷ್ಟು ತಯಾರಿಸುವ ಅವಕಾಶ ಪಡೆಯಿರಿ.
ತುಂಬ ಫೋಟೋಸ್ಗಳಿದ್ದು. ನಂದೆಲ್ಲ ಫೋಟೋಸ್ ಆಲ್ಮೋಸ್ಟ್ ನಾನು ಚೇಂಜ್ ಆದಮೇಲೆ ಚೇಂಜ್ ಮಾಡಿಬಿಟ್ಟವ್ರೆ, ತೆಗ್ದಾಕ್ಬಿಟ್ಟವ್ರೆ. ಇಲ್ಲೊಂದು ಒಂದೋ ಎರಡೋ ಇರಬೇಕು ಮೇಲ್ಗಡೆ. ಯಾಕೆ
ಮಂಜಿನ ಫೋನ್ ಮಾಡ್ಬೇಕಾನೆ ಟವಲ್ ತಗೊಂಬಂತ. ಅಯ್ಯೋ ಯಾಕೆ ಹೇಳ್ತೀಯ, ಇದ್ದೇ ಇಲ್ಲ, ಏನು ಮಾಡ ಯಾಕೆ ಟವಲ್ ಮಾಡಿ ತಗೊಬಂತ ಬರೀ ಲುಂಗಿನೂ ಪ್ಯಾಂಟ್ ಬಟನ್ಸ್
ಏನು ಮಾಡಲ್ಲ? ಇರೋದ್ರಲ್ಲೇ ಮಡ್ಗೆ ಹಚ್ಚು ಹಚ್ಚು, ನೀನು ಯಾಕೆ ತಲೆ ಕೆಡ್ಸ್ಕೊತೀಯ?
ಆಯ್ತಾ? ಈಗ ಇನ್ನೂ ಇಲ್ಲ ಅಲ್ವಾ?
ಸುಮ್ನಿರೋ.
ಫೋನ್ ಮಾಡ್ಸೋದಂತ ಬಂದು
ಮಾಸನ ಇಲ್ಲ ಬತ್ತ
ತರೋಣ ಮರ್ತ್ಬಿಟ್ಟವನ, ಬಟ್ಟೆ ತಂದ್ಬಿಟ್ಟವನ, ಪ್ಯಾಂಟು ಶರ್ಟ್ ಬಟ್ಟೆ ಟವಲ್ ತಂದು ಮಾಡು ನಂಬರ್ ಇದೆ ಮಂಜಿನ್ಗೆ ಅಂಗಡಿಗೆ ಹೋಗೋಣ ಕಣೆ,
ಯಾಕೆ ಈ ಪಂಚೆ ಉಟ್ಕೊಳ್ಳಲ್ವಲ್ಲ, ಬಿಟ್ಟಾಕ ಹೋಗಿ. ಯಾರು ನಾನು ಮಾಡಲ್ಲ, ಅವನಿಗೆ
ನಂಬರ್ ಇಲ್ವಾ?
ಮಾತಾಡಲ್ಲ.
ಮಾಡಿಕೊಡು ನಂಬರ್.
ನಂತರ ಈ ವರ್ಷ ಮದುವೆ ಆದ ವರ್ಷ ಅಲ್ವಾ, ಕಳಸ ಇಡಂಗಿಲ್ಲ, ಬರೀ ಚಮ್ಮ ಮಾತ್ರ ಇಟ್ಟಿರ್ತೀವಿ, ಕಳಸ ಇಡಲ್ಲ. ನೋಡಿ ಈಗ ಸೀರೆ ಮತ್ತು ನಮ್ಮ ಅಪ್ಪ ಶರ್ಟು ಪ್ಯಾಂಟು, ಅಮ್ಮಂಗೆ ಸೀರೆ ಈ ಥರ ಎಲ್ಲ ಇಡ್ತೀವಿ.
ಅಯ್ಯೋ ಅಯ್ಯೋ ಅಯ್ಯೋ, ಏನು ಹಂಗೆ ಬಿಡೋದೇ ಬೇಡ.
ನಾನೇ ಜೋಡಿಸಿರೋದು. ಹೇಗಿದೆ ಹೇಳಿ. ದೂರ ಇಟ್ಕೊ, ಅಲ್ಲಿ ಕೂತ್ಕೊ ಒಂಚೂರು
ಆ ಕಡೆ ಮಲ್ಗು, ಆ ಕಡೆ ಮಲ್ಗು,
ದೂರದಿಂದ ತೆಗೀಚಿ.
ಆ ಕಡೆ ಮಲ್ಗಪ್ಪ. ನೀನು ಬರೀ ಫೋಟೋಲೇ ಇರು.
ನೀನು ಎಣ್ಣೆಲೆ ಮತ್ತಲ್ಲಿರ್ತೀಯ ನೀನು.
ಯಾರೋ ಯಾವುದೇ ಕಾರಣಕ್ಕಿಲ್ಲ ಬಿಡು, ಇವತ್ತಿಲ್ಲ. ಇವಾಗ ಹ್ಞೂ.
ಮುಗೀತು ನೀವು ರೆಡಿ ಮಾಡೋದು.
ಎಲ್ಲ ಜೋಡಿಸ್ತಾ ಇದ್ದೀವಿ.
ನಾ ಬಂದೆ.
ಬೋಂಡ, ಬಜ್ಜಿ, ವಡೆ ಮತ್ತು ಫೋಟೋ ಎಲ್ಲ ರೆಡಿ ಆಗಿದೆ.
5 ನಿಮಿಷ
ಸಾಲಲ್ವೆಲ್ಲ ಇನ್ನೊಂದು ಹಾಕಂತೀಯ? ಎಲೆ ಹಾಕ್ಬೋದಾ?
ಸಾಕು ಸಾಕು ಸಾಕು.
ಏ ಅಯ್ಯೋ ಅಯ್ಯೋ, ಮಾಮಿ ಕಣು ಕಣ್ಣು ಹಿಡ್ಕೊಬಿಡ್ತದೆ.
ತಿನ್ಬಾರ್ದು.
ಇತ್ತು ಮಗನೇ, ಹೊತ್ತು ಮೇಲ್ಗಡೆ.
ನಾವೇ ಮಗ ಪೂಜೆ ಪೂಜೆ ಆಚರಿಸ್ತೀನಿ.
ತಿನ್ನಂಗಿಲ್ವಂತಲ್ಲ ನಾನು ಏನೂ ಎಡೆಗಿಟ್ರನ್ನ
ಯಾಕೆ
ಏ ನಮ್ಮನೇಲಿ ತಿನ್ಬೋದು, ಬೇರೆಯವ್ರ ಮನೇಲಿ ತಿನ್ನಲ್ಲ.
ಎಡೆಗಿಟ್ಟಿರ್ ಕೊಡ್ಬೇಡ, ಅದ್ ತಕೋ. ಎಡೆಗೆ ಇಲ್ಲಿ ಏನು ಇಡ್ತೀವಿ ಅದು ತಿನ್ಬೇಡ.
ಹ್ಮ್, ಮನೇಲಿ ತಿನ್ಬೋದು ನೀನು.
ಪೂಜೆ ಅದು ಇದ್ರದ್ದೆಲ್ಲ ಊಟ ಮಾಡಿ, ಏನಿಲ್ಲ. ಮನೆ ಊಟ ಮಾಡ್ಬೋದು ಕಣೋ.
ನಾನು ಹೋದ ವರ್ಷ ಮದುವೆ ಆದ ವರ್ಷ ಮಾಡಿರ್ಲಿಲ್ವಾ?
ನೀನು ಮನೆ ಮಗ, ನೀನು ತಿನ್ಬೋದು, ಅವಳು ತಿನ್ನಬಾರ್ದು. ನೀನು ಎಟ್ಟಿ
ನೀನ್ ಅವ್ರ ಕಡೆ ಫ್ಯಾಮಿಲಿಲಿ ಹೋಗಿ ಎಲ್ಲೂ ತಿನ್ನಂಗಿಲ್ಲ.
ಅವ್ರ ಕಡೆ ಫ್ಯಾಮಿಲಿ, ನೀನು ತಿನ್ನಬೇಡ.
ಹಾ, ನಮ್ಮ ಫ್ಯಾಮಿಲಿಲಿ ಅವ್ರು ತಿನ್ನಂಗಿಲ್ಲ, ವರ್ಷ ತುಂಬ ಗಂಟೆ ಮಾತ್ರ.
ಆಮೇಲೆ ಹಬ್ಬಗಳಿಗೆ 2-3 ಹಬ್ಬಗಳು ಬೇರೆ ಕಡೆ ಮಾಡಬೇಕು, ಮನೇಲಿ ಮಾಡಬಾರ್ದು. ನೀವು ನಿಮ್ಮ ಮನೇಲಿ ನೀನು ಇರಬಾರ್ದು. ಹಬ್ಬಗಳಲ್ಲಿ ನಮ್ಮ ಮನೆಗಳಿಗೋ ಯಾರ ಮನೆಗೋ ಬರಬೇಕು.
ಕರಿ ಬರ್ತೀನಿ, ನಾನು ಬರಲ್ಲ ಅನ್ನ.
ಎಲ್ಲಿ ಬರ್ತೀರಿ?
ಬಂದಾಗೆಲ್ಲ 50 20 ಏನೋ ಕೊಟ್ಟಾಗ ಬರ್ತೀನಿ ನಾನು.
50 20 ಕೊಡ್ತೀನಿ ಬಾ.
ನಮ್ಮಪ್ಪ ರೆಡಿ ಮಾಡ್ತಾ ಇದ್ದಾರೆ ನೋಡಿ.
ಪವನ್ ಅಲ್ಲ, ಪವನ್.
ಅವ್ರು ಅಲ್ಲಿ ಎಡೆಯಕ್ಕೆ ಹೋಗ್ರಿ. ಗುಂಡ ಗುಂಡ ಆಯ್ ಮಾಡಪ್ಪ, ಗುಂಡ ಆಯ್ ಮಾಡಪ್ಪ, ಸಾನು ಆಯ್ ಮಾಡಮ್ಮ.
ಅಯ್ಯೋ,
ಇವತ್ತೇನು ಮಾಡ್ತಾ ಇದ್ದೀರಾ ನೀವು ನಿಮ್ಮ ಮನೇಲಿ? ಏನು ಮಾಡ್ತಾ ಇದ್ದೀರಾ? ಪಕ್ಷ ಪಕ್ಷ ಮಾಡ್ತಾ ಇದ್ದೀವಿ. ಯಾರವರು ಫೋಟೋದಲ್ಲಿರೋದು? ಯಾರು?
ಅಜ್ಜಿ.
ಅಜ್ಜಿ. ಅಜ್ಜಿ ಹೆಸ್ರೇನು? ಅಜ್ಜಿ ಹೆಸ್ರು ಗೊತ್ತಿಲ್ವಾ? ಯಾವ ಅಜ್ಜಿ? ಶಿವಮ್ಮಜ್ಜಿನ? ನಿನ್ನ ಗುಂಡ ಹೇಳು, ಯಾವಜ್ಜಿ?
ಯಾವಜ್ಜಿ?
ಶಿವಾಜಿ.
ಶಿವಜ್ಜಿ.
ಶಿವಾಜಿ.
ಹಾಂ, ಕೈ ಮುಗ್ದಾ? ಮುಗಿ ಕೈ ಅಜ್ಜಿಗೆ ಮುಗಿ ಮಗನೇ. ಏ ಸಾನು, ದೇವ್ರ ಮುಂದೆ ಹಂಗೆ ಅಲ್ಲಾಡ್ಸ್ಬಾರ್ದು, ಬಾ ಈ ಕಡೆ.
ಅಜ್ಜಿ ಮಗನೇ.
ಏನಿದು ಏನಿದು ನಿಂದು?
ಅಯ್ಯೋ, ಈ ಕಡೆ ಬಾರೆ ಕೊಟ್ಟು ಕಳ್ಸೆ ಬಿಡ, ಏನೇ ಮಾಡ್ಕೊಳ್ಳಿ ತೆಗೆ.
ಅಲ್ಲಿ ಎಲ್ಲ ಅಡಿಕೆ ಮೇಲೆ ಫಸ್ಟ್ ದುಡ್ಡು ಮಡಗ್ರಿ.
ಪೂಜೆ ಮಾಡ್ತಾನೆ.
ಅಯ್ಯೋ, ಒಂದ್ 200 ರೂಪಾಯಿ ಇಡ್ರ ಯಾರಾರ.
ಏ ಕೊಡೋ 500 ರೂಪಾಯಿ, 500 ರೂಪಾಯಿ
ನಾನು ತಂದಿಲ್ಲ ಚೇಂಜು. ನಾ ಫೋನ್ಪೇ ತಂದು ಕ್ಯಾಶ್ ತಂದಿದ್ರೆ ನಾನು ಇಡುವೆ ನಾನು.
500 ರೂಪಾಯಿ ಕೊಡಲ್ಲ ಅಲ್ಲಿ. ಮುಗ್ದಾಕಕ್ಕಾಗಲ್ಲ.
ಏ ಕಾಸು, ಚಿಲ್ಲರೆ ಕಾಸು ಕೊಡು ಅಜ್ಜಿಗೆ, ಮೇನ್
ಹೋಗಿ ಅಲ್ಲಿ ಚಿಲ್ಲರೆ ಇಲ್ಲ ಕಣ. 1 ರೂಪಾಯಿ ಮಡ್ಗೋಗು,
ಹಿಂಗೆ ಯಾಕೆ ಸಣ್ಣ
ಚಿಲ್ಲರೆ ಕಾಸೆ.
1 ರೂಪಾಯಿ ಮಡ್ಗೋಗೆ ಕಾವ್ಯ.
ಹಾಕು.
ಇಲ್ಲದೆಲ್ಲ ಕೇಮೆ ಮಾಡ್ಬೇಡ ನೀನು.
ಹಾ.
ಕಾಯಿ ಕಾಯಿ ತಗೊಂಡು ಕಾಯಿ ನಡ್ಕೊಬ ಹೇಳ್ತೀನಿ. ಹೋಗ್ಬೇಕಂದ್ರೆ ಹೊಡ್ಕೊಂಡು
ಅಲ್ಲೇ ಮುಂದೆನೇ ನಿಂತ್ಕೊಂಡು ಬಂಬ್ರ ಹೊಡ್ಕೊಳ್ರಿ, ಬನ್ರಿ ಈ ಕಡೆಗೆ.
ಇರು ಇರು, ಬಾಗ್ಲ.
ಎಡೆಯಕ್ಕೆ ಒಂದು ಸತಿ ಪೂಜೆ ಮಾಡಿ ಹೊರ್ಗಡೆ ಬರಬೇಕು. ಹೊರ್ಗಡೆ ಬಂದು ಒಂದು 10 ನಿಮಿಷ ಉಳಿದು ನಂತರ ನೀರೆರ್ಚಿ, ತುಂಬಿದ ಕೊಡದಿಂದ ನೀರೆರ್ಚಿ ನಾವು ಒಳಗಡೆ ಹೋಗಬೇಕಾಗತ್ತೆ.
ನನ್ ಕಡೆ ಹೆಚ್ಕೊಳ್ಳೋಣ. ನಮ್ಮಮ್ಮ ಉದುರ್ಸ್ಬಿಟ್ಟೈತೆ.
ತಲೆಗೆಲ್ಲ ಹಾಕೊಳಿಕೆ ತಲೆ ಎಂಟಾಯ್ತದೆ.
ಭಾರಿ ಸಿಸ್ಟಮ್ ಕಲ್ತ್ಕೊತಾ ಇದೀಯ.
ಹೇಳು, ಏನಕ್ಕಾಗಲ್ಲ.
ಬಣ್ಣ ಹಾಕೋಗಿ ಫಸ್ಟ್ ಕೂದ್ಲಿಗೆ.
ಬಾ.
ನಾನು ಒಂದ್ಸಲಿನೂ ಹಾಕೇ ಇಲ್ಲ.
ಕೊಡು, ಮಾಡೋಗು ಹಚ್ಕೋ.
ಅಲ್ಲಿ ಇಟ್ಕೋಬಾರ್ದಾ?
ಹ್ಞೂ.
ಸೈಡ್ ಬರ್ಸ ನೀನು, ಇದಕ್ಕೆ ಬಾ ನೀನು.
ಬರ್ಸಣ್ಣ ಈ ಕಡೆ.
ಹಿಂದೆ ಕೂತ್ಕೋ ಇಲ್ಲ ಅಂದ್ರೆ.
ಕಾಪಾಡವ, ಎಲ್ರಿಗೂ ಒಳ್ಳೇದು ಮಾಡು. ಅಭಿ ಮದುವೆ ಆಗೈತಿ, ವರ್ಷದಷ್ಟೊತ್ತು ಮಗ ಕೊಡು, ಒಳ್ಳೇದಾಗಲಿ ಎಲ್ರಿಗೂ, ಯಾವುದೂ ತೊಂದರೆ ಇಲ್ದಂಗೆ ಕಾಪಾಡು.
ಯಾವುದೇ ಕಷ್ಟ ಬರ್ದಂಗೆ ನನ್ನ ತವರು ಮನೆ ಯಾವಾಗಲೂ ಆಲುಕ್ತಂಗೆ ಹೋಗ್ಲಿ, ನಮ್ಮ ಏನು ಕಷ್ಟಗಳು ಬರ್ದಂಗೆ ಕಾಪಾಡಮ್ಮ ಅಂತ ಕೇಳಿಕೊಂಡು ಪೂಜೆ ಮಾಡಿದೆ. ಖಂಡಿತವಾಗ್ಲೂ ಒಂದೇನು ಅಂತ ಹೇಳಿದ್ರೆ, ತಂದೆ ತಾಯಿ ಕಳ್ಕೊಂಡಿರೋರ್ದು ಒಂದು ಕಷ್ಟ ನೋವು ಏನಿದೆ ಅದು ಅವ್ರವ್ರಿಗೆ ಗೊತ್ತಿರುತ್ತೆ. ನೀವು ಯಾರ್ಯಾರು ನಿಮಗೆ ತಂದೆ ತಾಯಿ ಇಲ್ಲ, ಮಿಸ್ ಮಾಡ್ಕೊತಾ ಇದ್ದೀರಾ, ಖಂಡಿತ ಕಮೆಂಟ್ ಮಾಡಿ ದಯವಿಟ್ಟು. ನಾನು ನಿಮ್ಮ ಒಂದು ಗುಂಪಿಗೆ ಸೇರಿದವಳು ಅಲ್ವಾ? ಯಾಕೆಂದರೆ ಎಷ್ಟೋ ಜನಕ್ಕೆ ತಂದೆ ತಾಯಿ ಇಲ್ಲ, ಆ ನೋವು, ಆ ಸಂಕಟ. ಯಾಕಂದರೆ ಯಾವ್ದಾರೋ ಒಂದು ಇದು ನೋಡ್ತಾ ಇದ್ದಾಗ ನಾವು ಹೇಳ್ತೀವಿ, ಎದುರುಗಡೆ ಹೇಳ್ಬೋದು ಸಾವಿರ, ಬಟ್ ಮನಸ್ಸಲ್ಲಿ.
ನಮ್ಮ ಗುಂಡ ನೋಡಿ ಹೆಂಗೆ ಬಾಳೆ ಎಲೆಯಲ್ಲಿ ಊಟ ಮಾಡ್ತಾ ಇದ್ದಾನೆ ನಮ್ಮ ಗುಂಡ. ನೋಡಿ, ಹಾಯ್ ಮಾಡು ಗುಂಡ, ಊಟ ಮಾಡಿ. ಹಾಯ್ ಅಂದ್ಬಿಟ್ಟು ಮಕ್ಕೆ ಎಂಜಿಲ್ ಹಚ್ಬೇಡ, ಊಟ ಮಾಡಪ್ಪ.
ನಂಗೆ
ಹ್ಞೂ
ಸಾಂಬಾರ.
ಅಪ್ಪನು ಊಟ ಮಾಡ್ಕೊಂಡು ಆಯ್ತದೆ ಅತ್ತಾಗೆ.
ಸಾಂಬಾರು ಏನು ನೀರಂಗೆ ಹಿಂಗೆ? ಅಯ್ಯೋ. ಅದಕ್ಕೆ ಸಾಂಬಾರೇ ಸಾಂಬಾರು ಕಣವ.
ಆಯ್ತದೆ ಆಯ್ತದೆ. ಮುಗ್ದೋಯ್ತದೆ ಬಿಡು ಅದು.
ಮದುವೆ ದೋಸ್ತ ಅಲ್ವಾ, ನುಗ್ತದೆ ಕಾಗೆಗಳು. ಅಭಿ ಕಂಡ್ರೆ ಇಷ್ಟ ಅಲ್ವಾ?
ಎತ್ಕೊಂಡು ನೀರ್ನ ತುಂಬಿ ಬಡಬಡ
ಅಲ್ಲ, ಇಬ್ರು.
ಯಾರೋ ನೀನು
ಸಾಲ ಇಲ್ಲ ಅಂತ ಹೇಳಿದ್ರೆ ವಾ, ಇನ್ನೂ
ಹಾಂ.
ವಾ
ಮನೆಗೆ ನಾನು ಸೈನ್ ಹಾಕಿಲ್ವಲ್ಲ,
ಕೈ
ಸಾಲ
ನನಗೆ
ಹಾಕ್ಬೇಕು ಹೋಗಿ.
ನಂದು.
10 ಲಕ್ಷ ಕೊಡ್ಬೇಕು ನೀನು.
ಅಲ್ವಾ?
ನಾನು ದುಡ್ಡನ್ನ ಕೊಟ್ಟಿಲ್ಲ ಅಂದಿದ್ರೆ ಇವರು ತಟ್ಟೆ ಇಟ್ಕೊಂಡ್ಬಿಡ್ರು.
ಕುತ್ಕೋ ಕುತ್ಕೋ, ತಿನ್ನಿಸ್ತೀನಿ ಕುತ್ಕೋ.
ನಾನು ಎಲ್ಲ ಕಡೆ.
ಯಾಕೆ ಯಾಕೆ ನಡಿ, ತಿನ್ನಿಸ್ತೀನಿ.
ಅಯ್ಯೋ, 12 ಲಕ್ಷ ಕೊಟ್ಟಳಂತೆ.
ಹಾಂ.
ಯಾಕೆ ಎಲ್ಲ ಬಿಟ್ಟು ಕೂತಿದ್ಯಾ?
12 ಲಕ್ಷ ಅಲ್ಲ.
ನೀನು.
ಇಷ್ಟೊತ್ತು ಗಂಟೆ ನೋಡಿದ್ರಲ್ಲ, ಹೇಗಿತ್ತು ನಮ್ಮ ಒಂದು ಮನೆಯ ವಿಡಿಯೋ. ಈ ಒಂದು ಪಿತೃಪಕ್ಷದ ಇದರಿಂದ ಎಲ್ಲರಿಗೂ ಒಳ್ಳೆಯದಾಗಲಿ, ಅವರ ಆಶೀರ್ವಾದ, ಎಲ್ಲ ಪಿತೃಗಳ ಆಶೀರ್ವಾದ ನಿಮ್ಮ ನಿಮ್ಮ ತಲೆ ಮೇಲೆ ಇರಲಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಕಂಪ್ಲೀಟ್ ಮಾಡ್ತಾಯಿದ್ದೀನಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಆಗಿ. Thank you so much. ಎಲ್ರಿಗೂ ಒಳ್ಳೆಯದಾಗಲಿ ಕಣ್ರಪ್ಪ.